ತಿರುಪತಿನ ನಾವು ಬ್ಯಾಡದೇ ಇರೋ ಕಾರಣಕ್ಕೆ ನೆನ್ಸ್ಕೊತಾ ಇದೀವಿ. ಕನ್ನಡಿಗರೆಲ್ಲ ಹೆಮ್ಮೆ ಪಡಬೇಕಾದಂತ ಕಾರಣ ಒಂದಿದೆ. ಸೆವೆಂಟೀನ್ ಫಿಫ್ಟೀನ್ ಅಲ್ಲಿ ಸುರಪುರದ ರಾಜ ಮೊಂಡುಗೈ ವೆಂಕಟಪ್ಪ ನಾಯಕರಿಗೆ ಹೈದರಾಬಾದಿನ ನಿಜಾಮರು ಒಂದು ರಣವೀಳ್ಯ ಕೊಡ್ತಾರೆ. ಏನು? ಪಾಂಡಿಚೇರಿಯನ್ನೇ ನೀನ್ ಗೆದ್ದು ಕೊಡು, ಯಾರೂ ಗೆಲ್ಲಲಾದ ಫ್ರೆಂಚರ ಆಡುಂಬಲವಾಗಿದ್ದಂತ ಪಾಂಡಿಚೇರಿಯನ್ನ ನೀನ್ ನನ್ಗೆ ಗೆದ್ದು ಕೊಡಬೇಕು. ಮಹಾರಾಜ ಸುರಪುರದ ವೆಂಕಟಪ್ಪ ನಾಯಕರು ಒಪ್ಕೋತಾರೆ. ಒಂದ್ ಕಂಡೀಷನ್ ಹಾಕ್ತಾರೆ, ಎರಡು ದಿನ ಫಾರ್ಟಿ ಏಟ್ ಅವರ್ಸ್ ಹೋಗೋ ಖರ್ಚು ಬರೋ ಖರ್ಚು ನಿಂದು, ಯುದ್ಧದ ಖರ್ಚು ನಿಂದು, ಸತ್ತವರ ಎಕ್ಸ್ಪೆನ್ಸ್ ನಿಂದು, ಓಕೆ ಅಂತ ಅಂತಾಕ್ತಾರೆ. ಅಲ್ಲಿಂದ ಪಾಂಡಿಚೇರಿಗೆ, ಸುರಪುರದಿಂದ ಪಾಂಡಿಚೇರಿಗೆ, ಎಲ್ಲಿಯ ಹೈದರಾಬಾದು, ಎಲ್ಲಿಯ ಸುರಪುರ, ಎಲ್ಲಿಯ ಪಾಂಡಿಚೇರಿ, ಸುರಪುರದಿಂದ ಪಾಂಡಿಚೇರಿಗೆ ಬಂದಂತ ಮೊಂಡುಗೈ ವೆಂಕಟಪ್ಪ ನಾಯಕರು ಎರಡೇ ದಿನಗಳಲ್ಲಿ ಫ್ರೆಂಚರನ್ನ ಅದುಮಿ ಇರುವೆಗಳಂತೆ ಹೊಸಕಿ ಪಾಂಡಿಚೇರಿಯನ್ನ ಗೆದ್ದು ಹೈದರಾಬಾದ್ ನಿಜಾಮನಿಗೆ ಕೊಡ್ತಾರೆ. ವಾಪಸ್ ಬರ್ತಾ ಇದ್ದಂತ ಕಾಲದಲ್ಲಿ ಪಾಂಡಿಚೇರಿಯಿಂದ ಅವ್ರಿಗೆ ಇನ್ನೊಂದು ಸುದ್ದಿ ಬರುತ್ತೆ, ತಿರುಪತಿಯನ್ನ ಮ್ಲೇಚ್ಛರು ಮುತ್ತಿಗೆ ಹಾಕಿದ್ದಾರೆ. ಇವ್ರು ಸುರಪುರಕ್ಕೆ ಹೋಗೋ ಯೋಚನೆ ಬಿಟ್ಟು ಸೀದಾ ತಿರುಪತಿಗೆ ಹೋಗ್ತಾರೆ. ಅದೇ ಸೈನ್ಯ ತಕೊಂಡು ಅಲ್ಲಿ ಮುತ್ತಿಗೆ ಹಾಕಿದ್ದವ್ರನ್ನೆಲ್ಲ ಗುದ್ದಿ ಗುದುಮಿ ನಿರ್ನಾಮ ಮಾಡಿ ತಿಮ್ಮಪ್ಪನನ್ನ ರಕ್ಷಣೆ ಮಾಡ್ತಾರೆ, ದೇವಸ್ಥಾನವನ್ನು ರಕ್ಷಣೆ ಮಾಡ್ತಾರೆ. ರಕ್ಷಣೆ ಮಾಡಿದ್ದು ಅಲ್ಲದೆ ಹೈದರಾಬಾದಿನ ನಿಜಾಮ ಕೊಟ್ಟಂತ ಯುದ್ಧದ ಖರ್ಚು, ಹೋಗೋ ಬರೋ ಖರ್ಚು ಮತ್ತು ಪಾಂಡಿಚೇರಿಯಲ್ಲಿ ಸಿಕ್ಕಂತ ಕಪ್ಪ ಕಾಣಿಕೆಗಳು ಎಲ್ಲವನ್ನ ತಿಮ್ಮಪ್ಪನ ಪಾದಕ್ಕೆ ಅರ್ಪಣೆ ಮಾಡಿಬಿಡ್ತಾರೆ. ಇವತ್ತಿಗೂ ತಿರುಪತಿಯ ಬ್ರಹ್ಮೋತ್ಸವದ ತೇರು ನಿಂತ್ಕೊಳ್ಳುವಂತ ರಥ ನಿಲ್ದಾಣವನ್ನ ಕಟ್ಟಿಸಿದ್ದು ಸುರಪುರದ ನಾಯಕ ಮೊಂಡುಗೈ ವೆಂಕಟಪ್ಪ ನಾಯಕರು. ಮತ್ತಲ್ಲೊಂದು ಸುರಪುರ ಉದ್ಯಾನಂ ಅಂತ ಒಂದು ಹೂವುಗಳು ಬೆಳೆಯುವಂತ ತೋಟ, ಆ ಹೂವಿನಿಂದ ತಿರುಪತಿ ತಿಮ್ಮಪ್ಪನಿಗೆ ಅಲಂಕಾರ ಆಗ್ಲಿ ಅಂತ. ಇವತ್ತಿಗೂ ಈ ಕ್ಷಣಕ್ಕೂ ತಿರುಪತಿನಲ್ಲಿ ಬ್ರಹ್ಮೋತ್ಸವದ ತೇರು ಎಳಿಬೇಕಾದ್ರೆ ಸುರಪುರದ ರಾಜ ವೆಂಕಟಪ್ಪ ನಾಯಕರ ಸೇವೆ ಅಂತೇಳಿ ಎಳಿತಾರ್ರಿ. I repeat, ಬ್ರಹ್ಮೋತ್ಸವದ ತೇರು ಎಳಿಬೇಕಾದ್ರೆ ಸುರಪುರದ ರಾಜ ಮೊಂಡಗೈ ವೆಂಕಟಪ್ಪ ನಾಯಕರ ಸೇವೆ ಅಂತೇಳಿ ಮೊದಲು ತೇರು ಎಳೆಯೋದು. ನೋಡ್ರಿ, ಕನ್ನಡಿಗರ ಹೆಮ್ಮೆ ಮೊಂಡಗೈ ವೆಂಕಟಪ್ಪ ನಾಯಕರು, ಕನ್ನಡಿಗರ ಆಸ್ತಿ, ಕನ್ನಡಿಗರ ವೈಭವ, ಕನ್ನಡಿಗರ ನೆನಕೆ ತಿರುಪತಿಯ ತಿಮ್ಮಪ್ಪನ ಮುಂದೆ, ಬ್ರಹ್ಮೋತ್ಸವದ ಮುಂದೆ ಪ್ರತಿ ವರ್ಷ ನೆನ್ಕೋತಾ ಬಂದಿದ್ದಾರೆ ನೂರಾರು ವರ್ಷಗಳಿಂದ. ಈ ವರ್ಷದಿಂದ ನಾವು ನೆನ್ಕೊಳ್ಳೋಣ, ತಿರುಪತಿ ತಿಮ್ಮಪ್ಪನ ಸೇವೆ ಮಾಡ್ಬೇಕಾದ್ರೆ ನಾವು ಮೊಂಡುಗೈ ವೆಂಕಟಪ್ಪ ನಾಯಕರನ್ನ ನೆನ್ಕೊಳ್ಳ. ಇದಕ್ಕಿಂತ ಹೆಮ್ಮೆ ಪಡುವಂಥದ್ದೇನಿದೆ ನಾವು?